ಅದೇ ಹಸುದು.
ಹಾಂ ಸರ್, ಹಸು.
ಕಾರು ಡಿಕ್ಕಿ, ವ್ಯಕ್ತಿ ಹಾಗೂ ಹಸು ಸಾವು. ಕಾರು ಚಾಲಕನ ಅತಿ ವೇಗ ಹಾಗೂ ಅಜಾಗರೂಕತೆಯಿಂದ ಬಂದು ಹಸು ಮೇಯಿಸಿಕೊಂಡು ಮನೆ ಕಡೆ ತೆರಳುತ್ತಿದ್ದ ವ್ಯಕ್ತಿಗೆ ಡಿಕ್ಕಿ ಹೊಡೆದ ಪರಿಣಾಮ ಹಸು ಹಾಗೂ ವ್ಯಕ್ತಿ ಸ್ಥಳದಲ್ಲೇ ಮೃತಪಟ್ಟಿರುವ ಘಟನೆ ಕೆಂಚಾರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೋರ್ಲಪರ್ತಿ ಗ್ರಾಮದ ಸಮೀಪ ಮನಿಯಾರ ಮೂಡಲಹಳ್ಳಿ ಊರಿನಲ್ಲಿ ಇಂದು ಸಂಜೆ ನಡೆದಿದೆ. ಸದರಿ ಗ್ರಾಮದ 65 ವರ್ಷದ ಪಾಪಣ್ಣ ಹಸುವನ್ನ ಮೇಯಿಸಿಕೊಂಡು ಮನೆ ಕಡೆ ಹೋಗುತ್ತಿದ್ದ ವೇಳೆ ಎನೆಕದಾಲೆ ಕಡೆಯಿಂದ ಅತಿ ವೇಗ ಹಾಗೂ ಅಜಾಗರೂಕತೆಯಿಂದ ಬಂದ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಪಾಪಣ್ಣ ಹಾಗೂ ಹಸು ಸ್ಥಳದಲ್ಲೇ ಮೃತಪಟ್ಟಿದೆ. ಘಟನೆಯ ವಿಷಯ ತಿಳಿದ ತಕ್ಷಣ ಕೆಂಚಾರ್ಲಹಳ್ಳಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಹೆಸರೇನಮ್ಮ?
ರಾಧಾ.
ಯಾವ ನಿಮ್ಮದು?
ಮನ್ಯಾರ್ ಮುದ್ಲಲ್ಲಿ.
ತಾಲೂಕು?
Chintamani.
ಜಿಲ್ಲೆ?
Chikkaballapur.
ಇವ್ರೇನಾಗ್ಬೇಕು ನಿಮಗೆ?
ಮಾವ ಆಗಬೇಕು.
ಹೆಸರೇನು?
ಪಾಪಣ್ಣ.
ಅವರು
ರಾಧಮ್ಮ.
ಹಾಂ.
ರಾಧಮ್ಮ.
ಅದಮ್ಮ ಅಂತನಾ?
ಸೊಸೆನೆ.